ನಮಸ್ಕಾರ. ರೀಲ್ಸ್ ಮಾಡಿದ್ರೆ ಸರ್ಕಾರದಿಂದ ಗಿಫ್ಟ್ ಕೊಡ್ತಾ ಇದಾರಂತೆ. ಇನ್ನೇನ್ ಕಾಯ್ತಾ ಇದ್ದೀರಾ? ಎಲ್ಲರ ಹತ್ರನೂ ಕೈಯಲ್ಲಿ ಫೋನ್ ಇರುತ್ತೆ. ರೀಲ್ಸ್ ಮಾಡಿ. ಸ್ಪೆಷಲಿ gruhalakshmi yojaneಯ ಫಲಾನುಭವಿಗಳ ಮಹಿಳೆಯರಿಗೆ ಸರ್ಕಾರದಿಂದ ನಿಮ್ಗೆ ಹೊಸದಾಗಿ ಒಂದು ವಿಚಾರ ಬಂದಿರುವಂತದ್ದು. ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ gruhalakshmi yojane ಶುರುವಾಗಿ ಒಂದು ವರ್ಷ ಆಗಿದೆ. ಸೊ ಈ ಆಗಸ್ಟಿಗೆ ಒಂದು ವರ್ಷ ಆಯ್ತು. ಈಗ ಸೆಪ್ಟೆಂಬರ್ ಅಲ್ಲಿ ನಾವಿದೀವಲ್ಲ. ಸೊ ಸರ್ಕಾರದಲ್ಲಿರುವಂತ ವಿಷಯಗಳೇನು ಅಂತ ಹೇಳಿದ್ರೆ ನೋಡಿ, ಇವತ್ತು ನ್ಯೂಸ್ ಪೇಪರ್ ಅಲ್ಲಿ ಸಹ ಬಂದಿರುವಂತದ್ದು ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ ಹೇಳ್ಬಿಟ್ಟು gruhalakshmi ಒಂದು ವರ್ಷ ಪೂರೈಸಿರೋ ಒಂದು ಖುಷಿ ವಿಚಾರಕ್ಕೆ ಏನು ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸುದ್ದಿಗೋಷ್ಠಿನ ಕೊಟ್ಟಿದ್ದಾರೆ. ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ. ಏನ್ ಬಹುಮಾನ ಕೊಡ್ತಾರೆ ಅಂತ ಹೇಳಿ ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ, ಬಟ್ ಏನೋ ಒಂದು ಕಾದಿದೆ ಗುಡ್ ನ್ಯೂಸ್ ಅಂತ ಮಾತ್ರ ಹೇಳಿದ್ದಾರೆ. ಸೊ ಇವಾಗ ಎಲ್ಲರ ಹತ್ರ ಫೋನ್ ಇರುತ್ತೆ. gruhalakshmi ಬಂದಿರೋ ಖುಷಿಯಲ್ಲಿ ಒಂದೆರಡು ರೀಲ್ಸ್ ಮಾಡಿ ಹೇಳ್ತೀನಿ. ಸೊ ಏನ್ ರೀಲ್ಸ್ ಮಾಡಬೇಕು, ಯಾವತ್ತು ಕೊನೆ ದಿನಾಂಕ, ಏನ್ ಗಿಫ್ಟ್ ಕೊಡ್ತಾರೆ, ಕಾಸ್ ಗೀಸ್ ಏನಾದ್ರು ಕೊಡ್ತಾರಾ, ಪ್ರತಿಯೊಂದು ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಮತ್ತೊಮ್ಮೆ ಎಲ್ಲರಿಗೂ infowithswathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಸಹ ಮರಿಬೇಡಿ. ಇವಾಗ gruhalakshmi ಒಂದು ವರ್ಷ ಆಯ್ತು. ಎಷ್ಟು ಜನ ಫಲಾನುಭವಿಗಳು ಇದರಿಂದ ಪ್ರಯೋಜನಕಾರಿ ತಗೊಂಡಿದ್ದೀರಾ ಅಲ್ವಾ? ಲಾಭ ಕೂಡ ತುಂಬಾನೇ ತಗೊಂಡಿದ್ದೀರಾ. ಸೊ ಹಾಗಾಗಿ ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಕಳೆದ ಒಂದು ವರ್ಷದಿಂದ ನಿಮ್ಗೆ gruhalakshmi ಹಣ ಬಂದಿದೆ ಅಲ್ವಾ, ಈ ಹಣದಿಂದ ನಿಮ್ಗೆ ಏನೇನೆಲ್ಲ ಯೂಸ್ ಆಗಿದೆ. ಇವಾಗ ನೀವು ಮೊನ್ನೆ ರೀಸೆಂಟ್ ಆಗಿ ನೋಡಿದ್ರೆ ಒಬ್ರು ವಾಷಿಂಗ್ ಮಿಷಿನ್ ತಗೊಂಡ್ರು, ಆಮೇಲೆ ಊರಿಗೆಲ್ಲ ಒಬ್ರು ಊಟ ಹಾಕ್ಸಿದಾರೆ. ಸೊ ಈ ರೀತಿ ನಿಮ್ಗೆ ಮನೆಗ್ ಬೇಕಾಗಿರುವಂತ ವಸ್ತುಗಳನ್ನೇನಾದ್ರೂ ಖರೀದಿ ಮಾಡಿರೋದು ಅಥವಾ ಅದರಿಂದ ನಿಮ್ಗೆ ಏನಾದ್ರೂ ಸಹಾಯ ಆಗಿರೋದು, ಕೆಲವ್ರು ಒಡವೆ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಸೊ ನಿಮಗೆ ಈ ಒಂದು ವರ್ಷದ ಜರ್ನಿ ಹೇಗಿತ್ತು, ದುಡ್ಡನ್ನ ಏನ್ ಮಾಡಿದ್ರಿ, ಅದರಿಂದ ಏನ್ ಪರ್ಚೇಸ್ ಮಾಡಿದ್ರಿ, ನಿಮ್ಗೆ ಎಷ್ಟು ಖುಷಿ ಆಗಿದೆ ಈ ಹಣ ಬರ್ತಾ ಇರೋದು ಸರ್ಕಾರದಿಂದ ಅಂತ ಹೇಳಿ ಒಂದು ನಿಮಿಷ ನೀವು ರೀಲ್ಸ್ನ ಮಾಡ್ಬೇಕಾಗತ್ತೆ. ಈ ರೀಲ್ಸ್ನ ನೀವು ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಏನಾದ್ರೂ ನೀವೇನಾದ್ರೂ ಇದ್ದೀನಿ ಅಂತ ಹೇಳಿದ್ರೆ, ಯೂಶಲಿ ಎಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಇರುತ್ತೆ. ಸೊ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಮೂರ್ ಕಡೆನೂ ನೀವು ರೀಲ್ಸ್ನ ಮಾಡ್ಬಿಟ್ಟು ಅಪ್ಲೋಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ನನಗೆ ಇಷ್ಟು ಹಣ ಬಂದಿದೆ, ಇದರಿಂದ ನಾನು ಒಂದು ವಾಷಿಂಗ್ ಮಿಷಿನ್ ಖರೀದಿ ಮಾಡಿದೆ, gruhalakshmi yojaneಯಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ, ನನಗೆ thank you ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತೀರಾ. ಸೊ ಈ ರೀತಿ ನಿಮ್ಮ ಸಂತಸನ ನೀವು ವ್ಯಕ್ತಪಡಿಸ್ಬೇಕಾಗತ್ತೆ. ವ್ಯಕ್ತಪಡಿಸ್ಬಿಟ್ಟು ನೀವು ರೀಲ್ನ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರದ್ದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇರುತ್ತಲ್ಲ, ಹಾಗೇನೆ ಕಾಂಗ್ರೆಸ್ ಸರ್ಕಾರ ನಮ್ದು CM Siddaramaiah ಅವ್ರದ್ದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇರುತ್ತೆ, ಅವ್ರಿಗೆಲ್ಲ ಟ್ಯಾಗ್ ಮಾಡ್ಬಿಡ್ಬೇಕು. ನೀವು ಟ್ಯಾಗ್ ಮಾಡಬೇಕು. ಆಮೇಲೆ ಹೆಚ್ಚಿನ ವ್ಯೂಸ್ ಯಾರಿಗೆ ಬಂದಿರುತ್ತೆ ಅಂತವ್ರಿಗೆ ಬಹುಮಾನ ಕೊಡ್ತೀವಿ ಅಂತ ಹೇಳಿ ಸರ್ಕಾರದಿಂದ ಘೋಷಣೆಯನ್ನ ಮಾಡಿದ್ದಾರೆ. ನೀವು ಟ್ವಿಟರ್ ಅಲ್ಲಾದ್ರೂ ಇರಿ, ಅಂದ್ರೆ ಎಕ್ಸ್ ಅಂತ ಇವಾಗ ಏನಿದೆ ಅದ್ರಲ್ಲಾದ್ರೂ ಇದ್ರು ಅದ್ರಲ್ಲೂ ಕೂಡ ನೀವು ಅಪ್ಲೋಡ್ನ ಮಾಡ್ಬೋದು. ಸೊ ಇದು ಎಲ್ಲಾ ಕಡೆ ಪ್ಲಾಟ್ಫಾರ್ಮ್ಸ್ ಅಲ್ಲಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಅಪ್ಲೋಡ್ ಮಾಡಿ ಅವ್ರನ್ನ ಟ್ಯಾಗ್ ಮಾಡಿ.
ಜಾಸ್ತಿ ವ್ಯೂಸ್ ಯಾರಿಗೆ ಸಿಕ್ಕಿರುತ್ತೆ ಅಂಥವ್ರಿಗೆ ಬಹುಮಾನ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಕೊನೆ ದಿನಾಂಕ ಯಾವಾಗ ಅಂತ ಹೇಳಿದ್ರೆ ಇದೇ ಸೆಪ್ಟೆಂಬರ್ 30ನೇ ತಾರೀಕು. ನಿಮಗೆ ಬರೋಬ್ಬರಿ ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಸೊ ಇವಾಗ ನಾವು ವಿಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿ. ಯಾಕಂದ್ರೆ ಇವಾಗ ಹೋಗ್ತಾ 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 ವ್ಯೂಸ್ಗಳು ಜಾಸ್ತಿ ಆಗ್ತಾ ಆಗ್ತಾ ನಿಮಗೆ 30ನೇ ತಾರೀಕು ತನಕ ಟೈಮ್ ಇರುತ್ತೆ. ಲಾಸ್ಟ್ ಮಿನಿಟಲ್ಲಿ ಹಾಕ್ಬೇಡಿ, ವ್ಯೂಸ್ ಬರದೇ ಇರ್ಬೋದು. ಇವಾಗಿಂದನೇ ವಿಡಿಯೋನ ಹಾಕುವಂತ ಬನ್ನಿ, ವ್ಯೂಸ್ ಸಿಗುತ್ತೆ ನಿಮಗೆ. ಸೊ ಇದು ಸರ್ಕಾರದಿಂದ ಬಂದಿರುವಂಥ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ಅಪ್ಡೇಟು, ಒಂದು ನ್ಯೂಸ್ ಅಂತ ಹೇಳ್ಬೋದು. ಸೊ ಸೋಷಿಯಲ್ ಮೀಡಿಯಾ ಯಾವ ರೀತಿ ಜನಕ್ಕೆ ಕನೆಕ್ಟ್ ಆಗಿದೆ, ಸೋಷಿಯಲ್ ಮೀಡಿಯಾಯಿಂದ ಯಾವ ರೀತಿ ಹೆಲ್ಪ್ ಆಗ್ತಿದೆ ಅಂತ ಹೇಳಿ ಬೇಸಿಕಲಿ ಅರ್ಥ ಮಾಡ್ಕೊಳ್ಳೋಕೆ ಅಂತ ಈ ರೀತಿ ಒಂದು ಬಹುಮಾನ ಕೊಡ್ತೀವಿ ಅಂತ ಹೇಳಿ ಸುದ್ದಿಗೋಷ್ಠಿನ ಮಾಡಿರುವಂಥದ್ದು. ಸೊ ಏನ್ ಬಹುಮಾನ ಕೊಡ್ತಾರೆ ಅಂತ ಅದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ, ಬಟ್ ಬಹುಮಾನ ಕೊಡ್ತೀವಿ ಅಂತ ಮಾತ್ರ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ನೀವೇನ್ ಕಾಯ್ತಾ ಇದ್ದೀರಾ? ರೀಲ್ಸ್ ಮಾಡೋದು ಇವಾಗ ಎಲ್ಲರಿಗೂ ಗೊತ್ತು, ಈಸಿ ವೇ. ರೀಲ್ಸ್ ಮಾಡಿ ಬಹುಮಾನ ಬಂದ್ರೆ ನಮಗೂ ಖುಷಿ ಆಗುತ್ತೆ. ರೀಲ್ಸ್ ಮಾಡಿದ್ರಾ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ನೀವು ಸಹ. ಇದು ಫೇಕ್ ನ್ಯೂಸ್ ಅಲ್ಲ, ಇದು ನಿಜವಾಗ್ಲೂ ಬಂದಿರುವಂತ ನ್ಯೂಸು. ನೀವು ರೀಲ್ಸ್ ಮಾಡಿದ್ರೆ ನಿಮ್ಗೆ ಬಹುಮಾನ ಸಿಗುತ್ತೆ ಇವಾಗ gruhalakshmi yojane ಅಡಿಯಲ್ಲಿ. ಸೊ ಇನ್ನೇನ್ ಕಾಯ್ತಾ ಇದ್ದೀರಾ? ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕ ಯಾರ್ಯಾರೆಲ್ಲ ಇದ್ದಾರೆ ಗೃಹಲಕ್ಷ್ಮಿಯರು ಎಲ್ಲರಿಗೂ ಹೇಳಿ ರೀಲ್ಸ್ ಮಾಡಿ ಅಂತ ಹೇಳಿ ಅಪ್ಲೋಡ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.